Veda from radio Nada. ಇದರಲ್ಲಿ ಕಾಯಿ, ಚಕ್ಕೆ, ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, mutton sambar. Good morning friends, good morning viewers. ಎಣ್ಣೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಎಣ್ಣೆ. ಮಟನ್ ಸಾಂಬಾರು ಮಂಡ್ಯ ಸ್ಟೈಲು. ಎಣ್ಣೆ ಕಾದಿದೆ, ಇದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಫ್ರೈ ಆಗಿದೆ. ಈಗ ಮಟನ್ ಹಾಕ್ತಾಯಿದ್ದೀನಿ. ಎಲ್ಲ ಕಚ್ಕೊಂಡ್ಬಿಡುತ್ತೆ, ಅದಕ್ಕೆ ತಿರುಗಿಸ್ತಾ ಇದ್ದೀನಿ. ಮಟನ್ ನೀರು ಬಿಡ್ತಾ ಇದೆ ನೋಡಿ, ಬೇಯ್ತಾ ಆ ಥರ ಬೇಯಿಸ್ಕೋಬೇಕು. ನೀರು ಬಿಡ್ತಾ ಇದೆ ನೋಡಿ. ಇವಾಗ ಮಸಾಲೆ ಹಾಕ್ತೀನಿ ನೋಡಿ ವ್ಯೂವರ್ಸ್. ಇವಾಗ ಮಟನ್ ಸಾರು ರುಬ್ಕೊಂಡಿದ್ದೆಲ್ಲ ಮಸಾಲೆ ಹಾಕ್ತಾಯಿದ್ದೀನಿ. ನಮಗೆ ಸಾಂಬಾರಿಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರು ಹಾಕೋತಾ ಇದ್ದೀನಿ. ಇದು ಮನೇಲಿ ಮಾಡಿರೋ ಧನಿಯಾ ಪುಡಿ. ನಾವು ಬೇಳೆ ಸಾಂಬಾರು ಪುಡಿ ಸಪ್ರೇಟು, ಧನಿಯಾ ಪುಡಿ ಸಪ್ರೇಟ್ ಮಾಡ್ಕೋತೀವಿ. ಇದು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರ ಇದೆ. ಧನಿಯಾ ಪುಡಿ ರೆಸಿಪಿ ಬೇಕು ಅಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಎರಡೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ಖಾರ ತಿಂತಾರೆ.
ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನನ್ನ ಮಗ ಗಲಾಟೆ ಮಾಡ್ತಾನೆ, ಡಿಸ್ಟರ್ಬೆನ್ಸು. ಉಪ್ಪು ಹಾಕ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.